ಆರೋಗ್ಯ ಇಲಾಖೆಯ ಸಿಬ್ಬಂದಿಯು ಆರೋಗ್ಯವಂತರಾಗಿರಬೇಕು ಎಂಬ ಉದ್ದೇಶದಿಂದ ಚಿಕ್ಕೋಡಿಯ ಅಪರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕಚೇರಿಯಿಂದ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಯಿತು. ಕ್ರೀಡೆಯಲ್ಲಿ ಪ್ರತಿಯೊಬ್ಬರೂ ಉತ್ಸಾಹದಿಂದ ಭಾಗವಹಿಸಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸಿದ್ದಾರೆ ಎಂದು ಡಿಎಚ್ಒ ಡಾಕ್ಟರ್ ಎಸ್.ಎಸ್. ಗಡದ್ ಹೆಮ್ಮೆಪಟ್ಟರು. ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಕಳೆದ 2 ದಿನಗಳಿಂದ ಹಮ್ಮಿಕೊಂಡ ಹೆಲ್ತ್ ಪ್ರೀಮಿಯರ್ ಲೀಗ್-2024- ಸೀಸನ್ 4ರ ವಿಜೇತ ತಂಡಗಳಿಗೆ ರವಿವಾರ ಬಹುಮಾನ ವಿತರಿಸಿ ಅವರು ಮಾತನಾಡಿದರು.
PL ADH ಆಫೀಸ್ನಿಂದ ಆರ್ಗನೈಸ್ ಮಾಡಿದಂತ ಕ್ರಿಕೆಟ್ ಇವತ್ತಿಗೆ ಅಂತ್ಯಗೊಳ್ತಾ ಇದೆ. ಎಲ್ಲ ಕ್ರಿಕೆಟ್ ತಂಡದ ವಿನ್ನರ್ಸ್ಗೆ ಅಭಿನಂದನೆಗಳನ್ನ ಹೇಳ್ತಾ, ಎಲ್ಲ ಪ್ಲೇಯರ್ಸ್ ಚೆನ್ನಾಗಿ ಆಟ ಆಡಿದ್ರು. ಈ ಸಲ ಕಾಂಪಿಟೇಟಿವ್ ಆಗಿ ಬಹಳ ಕಾಂಪಿಟೇಷನ್ ಬಂತು ಅನ್ನುವಂತ ಒಂದು ಪ್ರಸಂಗ ಬರುತ್ತೆ. ಎಲ್ಲ ಬರ್ತಾ ಬರ್ತಾ ದರ ಸಲದಕ್ಕೆ ಕಾಂಪಿಟೇಟಿವ್ ಜಾಸ್ತಿನ ಆಗತೈತಿ ಹೊರತು ಕಮ್ಮಿ ಏನಾಗ್ತಾ ಇಲ್ಲ. ಟಫ್ ಮ್ಯಾಚ್ ಆಗ್ತಾ ಇದೆ. ಅದ್ರಂಗೆ ಅಷ್ಟು ಪ್ರಾಕ್ಟೀಸ್ ಮಾಡ್ತಾ ಇದಾರೆ ಎಲ್ಲರೂ. ಇದೇ ತರನು ಐದನೇ ಸೆಷನ್ ಇದೇ ತರ ಒಂದ್ ಮುಂದುವರಿಲಿ ಅಂತ ಹೇಳ್ತಾ, ಎಲ್ಲ ಆರ್ಗನೈಸರ್ಸ್ಗೆ ಹಾಗೂ ಎಲ್ಲರೂ ಸಪೋರ್ಟ್ ಮಾಡಿದವರು ಹಾಗೂ ಎಲ್ಲ ನನ್ನ ಆರೋಗ್ಯ ಇಲಾಖೆ ಸಿಬ್ಬಂದಿಗಳಿಗೂ ಹಾಗೂ ನನ್ನಂತ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳನ್ನ ಹೇಳಿ.
ಅಪರ ಜಿಲ್ಲಾ ಆರೋಗ್ಯ ಇಲಾಖೆ ಕಚೇರಿಯ ಅಧೀಕ್ಷಕ ನವೀನ್ ಗಂಗಾರೆಡ್ಡಿ ಮಾತನಾಡಿ, ಕ್ರಿಕೆಟ್, ಬ್ಯಾಡ್ಮಿಂಟನ್ ಸೇರಿದಂತೆ ಆರೋಗ್ಯ ಇಲಾಖೆಯ ಸಿಬ್ಬಂದಿಗೆ ಕಚೇರಿಯಿಂದ ಆಗಾಗ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗುತ್ತಿದೆ. ಆರೋಗ್ಯ ಇಲಾಖೆಯ ಸಿಬ್ಬಂದಿ ತಮ್ಮ ಬಿಡುವಿಲ್ಲದ ಸಮಯದಲ್ಲಿ ಬಿಡುವು ಮಾಡಿಕೊಂಡು ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದು, ಜನರಿಗೆ ಉತ್ತಮ ಸೇವೆ ನೀಡಲು ಆರೋಗ್ಯ ಇಲಾಖೆಯ ಸಿಬ್ಬಂದಿ ಆರೋಗ್ಯದಿಂದ ಇರಬೇಕು ಎನ್ನುವುದು ಪಂದ್ಯಾವಳಿ ಆಯೋಜನೆಯ ಉದ್ದೇಶವಾಗಿದೆ ಎಂದರು.
ಸಾಕಷ್ಟು ಶ್ರಮ ಇರುತ್ತೆ. ಯಾಕಂದ್ರೆ ಈಗ ಅವರು ಹೇಳ್ತಾ ಇದಾರ, ಇದನ್ನ ಆರ್ಗನೈಸ್ ಮಾಡೋದು ಅಷ್ಟು ಈಸಿ ಅಲ್ಲ. ಬಟ್ ಬಹಳ ಕಟ್ನಿಟ್ ಚೆನ್ನಾಗಿ ಆರ್ಗನೈಸ್ ಮಾಡಿದಾರೆ. ಅದಕ್ಕೆ ನಾನು ನನ್ನ ಪರವಾಗಿ ಮತ್ತು ನಮ್ಮ ಅಥಣಿ ಎಲ್ಲ ತಂಡದ ಪರವಾಗಿ ಮತ್ತು ಸಾರ್ವಜನಿಕ ಆಸ್ಪತ್ರೆ ಮತ್ತು ತಾಲೂಕಾ ಸಿಬ್ಬಂದಿ ಪರವಾಗಿ ನಾನು ಅವರಿಗೆ ಅಭಿನಂದನೆ ತಿಳಿಸ್ತೀನಿ. ಸೊ ಇದನ್ನ ಚೆನ್ನಾಗಿ ನಡೆಸ್ಕೊಡೋದಕ್ಕೆ ಸರ್ ತಮಗೆ ಅಭಿನಂದನೆಗಳು. Thank you.
2 ದಿನಗಳ ಕಾಲ ನಡೆದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಎಂಟು ಜಿಲ್ಲೆಗಳಿಂದ 15 ತಂಡಗಳು ಭಾಗವಹಿಸಿದ್ದವು. ಅಥಣಿಯ ಲೈಫ್ ಸೇವಿಯರ್ಸ್ ತಂಡ ಹಾಗೂ ರಾಯಬಾಗದ ರಾಯಲ್ ರ್ಯಾಂಪೇಜ್ ರಾಯಬಾಗ ತಂಡ ಫೈನಲ್ ಅನ್ನು ಪ್ರವೇಶಿಸಿದ್ದವು. 6 ಓವರ್ಗಳ ಪಂದ್ಯದಲ್ಲಿ ಅಥಣಿ ತಂಡ ವಿಜೇತವಾಗಿದ್ದು, ರಾಯಬಾಗ ತಂಡ ರನ್ನರ್ ಅಪ್ ಸ್ಥಾನವನ್ನು ಪಡೆದುಕೊಂಡಿತು. ಸರಣಿ ಶ್ರೇಷ್ಠರಾಗಿ ಹಾಗೂ ಪಂದ್ಯ ಶ್ರೇಷ್ಠ ಬ್ಯಾಟ್ಸ್ಮನ್ ಆಗಿ ಡಾಕ್ಟರ್ ಮಂಜುನಾಥ್, ಶ್ರೇಷ್ಠ ಬೌಲರ್ ಆಗಿ ವಿಕ್ರಮ್, ಪಂದ್ಯ ಶ್ರೇಷ್ಠರಾಗಿ ರಫೀಕ್ ಮುಜಾವರ್ ಹೊರಹೊಮ್ಮಿದ್ದಾರೆ. ಗೆಲುವು ಸಾಧಿಸಿದ ಹಾಗೂ ರನ್ನರ್ ಅಪ್ ತಂಡಗಳಿಗೆ ಟ್ರೋಫಿಯನ್ನು ನೀಡಿ ಗೌರವಿಸಲಾಯಿತು. ಸರಕಾರಿ ನೌಕರರ ಸಂಘದ ನಿಕಟಪೂರ್ವ ಅಧ್ಯಕ್ಷ ಕುಂಬಾರ ಮಾತನಾಡಿ, ವರ್ಷವೂ ಪಂದ್ಯಾವಳಿಗೆ ಉತ್ತಮ ಪ್ರತಿಕ್ರಿಯೆ ದೊರೆಯುತ್ತಿದೆ. ಮುಂಬರುವ ದಿನಗಳಲ್ಲಿ ಇದೇ ರೀತಿ ಪ್ರೋತ್ಸಾಹ ದೊರೆತಲ್ಲಿ ಇನ್ನೂ ಉತ್ತಮ ರೀತಿಯಲ್ಲಿ ಪಂದ್ಯಾವಳಿಗಳನ್ನು ಆಯೋಜಿಸಲಾಗುವುದು ಎಂದರು.
ನಾಲ್ಕನೇ ಸೀಸನ್ ನಮ್ಮ ಕ್ರಿಕೆಟ್ ಪಂದ್ಯಾವಳಿಯ ಆಯೋಜಿಸಿದಂತ ಈ ಕಾರ್ಯಕ್ರಮ ನಿನ್ನೆ 23 ಮತ್ತು 24 2 ದಿವಸ ನಾವು ಆಯೋಜನೆ ಮಾಡಿದ್ದೀವಿ. ಈ ಕ್ರಿಕೆಟ್ ಪಂದ್ಯಾವಳಿಗೆ ನಮ್ಮ ಚಿಕ್ಕೋಡಿ ಆರೋಗ್ಯ ಜಿಲ್ಲೆಯ 8 ತಾಲೂಕುಗಳಿಂದ 15 ತಂಡಗಳು ಭಾಗವಹಿಸಿದ್ದವು. ಈ 2 ದಿನ ಅಥವಾ ಅತಿ ಅತಿ ಉತ್ತಮವಾಗಿ, ಅತ್ಯುತ್ತಮವಾಗಿ ಮತ್ತು ಒಂದು ಯಾವುದೇ ಸಮಸ್ಯೆ ಇಲ್ಲದ ಯಶಸ್ವಿಯಾಗಿ ಎಲ್ಲ ನಮ್ಮ ತಂಡದ ಕ್ರೀಡಾಪಟುಗಳು ಅಚ್ಚ ನಮಗೆ ಸಹಕಾರ ಕೊಟ್ಟು, ನಮ್ಮ ಕಮಿಟಿಗೂ ಸಹಕಾರ ಕೊಟ್ಟು, ನಾವು ಮಾಡಿದಂತ ಎಲ್ಲ ಕೆಲಸಗಳು ಸಹಕಾರ ಕೊಟ್ಟು ಒಳ್ಳೆಯ ಒಂದು ಆಟವನ್ನು ಆಡಿದ್ದಾರೆ. ಅದಕ್ಕೆ 15 ತಂಡದ ಎಲ್ಲ ಪ್ರತಿಯೊಬ್ಬ ಆಟಗಾರರಿಗೂ ನಮ್ಮ ಕಮಿಟಿ ವತಿಯಿಂದ ಮತ್ತು ಎಡಿಟಿ ಆಫೀಸಿಂದ ಅನಂತ ಅನಂತ ವಂದನೆಗಳನ್ನು ಹೇಳ್ತಾ ಇದ್ದೇನೆ. ಅದೇ ಪ್ರಕಾರ ಅವ್ರ ಜೊತೆಗೆ ಆಗಮಿಸಿದಂತ ನಮ್ಮ ಆರೋಗ್ಯ ಜಿಲ್ಲೆಯ ಎಲ್ಲ ನಮ್ಮ ಆರೋಗ್ಯ ಇಲಾಖೆಯ ವೈದ್ಯಾಧಿಕಾರಿಗಳಿರ್ಬೋದು, ತಾಲೂಕು ಆರೋಗ್ಯ ಇರ್ಬೋದು, ಇನ್ನುಳಿದ ಆರೋಗ್ಯ ಸಿಬ್ಬಂದಿಗಳು ಎಲ್ಲರಿಗೂ ನಮ್ಮ ಇಲಾಖೆ, ನಮ್ಮ ಕಚೇರಿ ವತಿಯಿಂದ ತಮ್ಮ ಎಲ್ಲರಿಗೂ ವಂದನೆಗಳನ್ನು ಹೇಳ್ತಾ ಇದ್ದೇನೆ. ಅದೇ ಪ್ರಕಾರ ಈ ನಮ್ಮ ತಂಡ ಇದಕ್ಕೆ ಪಂದ್ಯಾವಳಿಗೆ ನಾವು ವೀಕ್ಷಿಸಲು ಆಗಮಿಸಿದಂತ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಕಚೇರಿಯ ಬೆಳಗಾವಿಯ ಎಲ್ಲ ನಮ್ಮ ಆಡಳಿತ ಸಹಾಯಕ ಆಡಳಿತಾಧಿಕಾರಿಗಳು, ಇನ್ನುಳಿದ ಸಿಬ್ಬಂದಿಗಳು, ಬೇರೆ ಬೇರೆ ತಾಲೂಕಿನ ಆಗಮಿಸಿದಂತ ಎಲ್ಲ ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿಗಳಿಗೂ ಅವರಿಗೂ ನಮ್ಮ ವಂದನೆಗಳನ್ನು ಹೇಳ್ತಾ.
ಈ ಸಂದರ್ಭದಲ್ಲಿ ಡಾಕ್ಟರ್ ಬಸಗೌಡ ಕಾಗೆ, ಡಾಕ್ಟರ್ ಸಂತೋಷ ಕುನ್ನೂರಿ, ಡಾಕ್ಟರ್ ಶಾಂತರಾಮ್ ಬಾಗೇವಾಡಿ, ನವೀನ ಗಂಗಾರೆಡ್ಡಿ, ಜಗದೀಶ್ ಗಣಾಚಾರಿ, BA Kumbara, GG Kulkarni, Santosh Tavdare, Raju Dattawade, Chidananda Kaladagimath, Jagadish Hulakunda ಮೊದಲಾದವರು ಭಾಗವಹಿಸಿದ್ದರು.